ವಣ್ಣೂರ ಗ್ರಾಮದ ಹಾಸ್ಟೆಲ್ನಲ್ಲಿ ಅನಿಷ್ಟ ಪದ್ಧತಿ. ಹಾಸ್ಟೆಲ್ ಕೆಲಸಗಳನ್ನೆಲ್ಲ ವಿದ್ಯಾರ್ಥಿಗಳೇ ಮಾಡಬೇಕು, ಇಲ್ಲ ಬೀಳುತ್ತೆ ಏಟುಗಳು. ಹೌದು ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ವಣ್ಣೂರ ವಸತಿ ನಿಲಯ ವಿದ್ಯಾರ್ಥಿಗಳಿಗೆ ಯಾವುದೇ ಸೌಕರ್ಯಗಳು ಇಲ್ಲದೆ ಕಳೆಯಬೇಕು ಕಣ್ಣೀರ ದಿನಗಳು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ವಣ್ಣೂರ ತಾಲೂಕು ಬೈಲಹೊಂಗಲ ವಸತಿ ನಿಲಯದಲ್ಲಿ ಇರುವುದು ಐವತ್ತಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು. ಪ್ರತಿದಿನ ಅಡುಗೆ ಮಾಡಲು ಸಹಾಯ ಮಾಡಬೇಕು ವಿದ್ಯಾರ್ಥಿಗಳು ಹಾಗೂ ಶೌಚಾಲಯವನ್ನ ವಿದ್ಯಾರ್ಥಿಗಳೇ ಸ್ವಚ್ಛ ಮಾಡಬೇಕು. ಇಲ್ಲವಾದ್ರೆ ಅವರಿಗೆ ಊಟ ಇಲ್ಲ ಎಂಬಂತೆ ಜೀವನ ನಡೆಸಿದ್ದಾರೆ ಬಡ ವಿದ್ಯಾರ್ಥಿಗಳು. ಮೆನು ಚಾರ್ಟ್ ಪ್ರಕಾರ ವಿದ್ಯಾರ್ಥಿಗಳಿಗೆ ಆಹಾರ ನೀಡದೆ ತಮಗೆ ಮನಬಂದಂತೆ ನಡೆಸಿದ್ದಾರೆ ಹಾಸ್ಟೆಲ್ ವಾರ್ಡನ್ ಸಿಂಚನಾ ಸಂಗನಗೌಡರ್. ಸಿಂಚನಾ ಸಂಗನಗೌಡರ್ ವಾರ್ಡನ್ ಅವರು ತಮ್ಮ ಕೆಲಸವನ್ನ ಇಷ್ಟಪಟ್ಟು ಮಾಡ್ತಾ ಇದ್ದಾರಾ ಅಥವಾ ಬಡ ಮಕ್ಕಳಿಗೆ ಏನಾದ್ರೂ ನನಗೆ ಯಾಕೆ ಎಂಬಂತೆ ನಡೆಸಿದ್ದಾರಾ ಎಂದು ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹಾಸ್ಟೆಲ್ ಅಡುಗೆ ಸಹಾಯಕ ತನ್ನ ಮನಸ್ಸಿಗೆ ಬಂದಂತೆ ಹೊಡೆಯೋದು ಹಾಗೂ ಮನಸ್ಸಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈದಿರೋದು ನಮ್ಮ Chalukya TVಗೆ ತಿಳಿದು ಬಂದಿದ್ದು, ಇಂದಿನ ಮಕ್ಕಳೇ ನಾಡಿನ ಪ್ರಜೆಗಳು ಎಂಬಂತಿದೆ. ಆದ್ರೆ ಸರಿಯಾದ ಊಟ ಸಿಗದೆ ವಿದ್ಯಾರ್ಥಿಗಳು ಬೆಳೆಯುವುದಾದ್ರೂ ಹೇಗೆ, ವಿದ್ಯಾಭ್ಯಾಸ ಮಾಡುವುದಾದ್ರೂ ಹೇಗೆ? ಹಾಸ್ಟೆಲ್ ವಾರ್ಡನ್ ಮಾಡುವ ತಪ್ಪುಗಳನ್ನ ಯಾರಿಗಾದ್ರೂ ಹೇಳಿದ್ರೆ ಹಾಸ್ಟೆಲ್ ಬಿಡಿಸಿ ನಿಮ್ಮ ಮನೆಗೆ ಕಳಿಸ್ತೀವಿ ಎಂದು ಹೆದರಿಕೆ ನೀಡುವುದು ವಿಷಾದನೀಯ ಸಂಗತಿ. ಅವರು ಹೇಳಿದ ಕೆಲಸವನ್ನ ಮಾಡದಿದ್ರೆ ಅಂತಹ ವಿದ್ಯಾರ್ಥಿಗಳನ್ನ ಹೊಡೆಯೋದು ನೋಡಿದ್ರೆ ಎಂತವರಿಗೂ ಕಣ್ಣೀರು ಬರುತ್ತೆ. Chalukya TV ವರದಿಯನ್ನ ಗಮನವಿಟ್ಟು ವೀಕ್ಷಿಸಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ವಣ್ಣೂರ ಸರಿಯಾಗಿ ನೋಡಿಕೊಳ್ಳದ ವಾರ್ಡ್ ಮೇಲೆ ಹಾಗೂ ಅಡುಗೆ ಸಹಾಯಕರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಬೆಳಗಾವಿ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರು ಆದ ಶ್ರೀ ರಾಮನಗೌಡ ಕನ್ನೊಳ್ಳಿ ಅವರಲ್ಲಿ ಕೇಳಿಕೊಳ್ತೇವೆ. ಕಣ್ಣೀರು ಹಾಕ್ತಾ ಇರುವ ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆಯ ನ್ಯಾಯ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಈ ಮೆನು ಚಾರ್ಟ್ ಪ್ರಕಾರ ನಿಮಗೆ ಅಷ್ಟು ಸಿಗಾತತ್ತೆ ಇಲ್ಲೋ?
ಏನಿಲ್ರಿ.
ಹ್ಮ್
ಸರ್, ಈಗ ರೀ ಮತ್ತೆ ರೀ ಊಟಕ್ಕೆ ಯಾರ್ಯಾರು ಇದ್ರಂಗಿಲ್ಲ ಅಂದ್ರೆ ಐತಲ್ರಿ, ಹೊರಗತ್ ಹೋಗಿರ್ತಾರಲ್ರಿ, ಹೊಳ್ ಬಂದ್ಕೂಡ್ಲೆ ಊಟ ಇಲ್ರಿ ಅವ್ರಿಗೆ.
ಹ್ಮ್
ಅವ್ರ ಊಟ ಇಲ್ರಿ.
ಊಟ ಇಲ್ರಿ.
ಅಲ್ಲಿ ನಾನು ಕೆಲಸ ಕರಿತಿದ್ರಿ ಅಲ್ಲಿ ಒಳಗ್ರಿ.
ಎಲ್ಲಪ್ಪ? ಹ್ಮ್
ನಾ ಬ್ಯಾಡ ಅಂದ್ರೆ ಐತಲ್ರಿ, ಬಾಬಾ ಅಂತಿದ್ರಿ. ಮತ್ತು ಇನ್ನೊಬ್ಬ ಅಶೋಕ್ ಅದಾನ್ರಿ, ಅವನು ಕರಿ.
ಏನ್ ಏನ್ ಕೆಲಸ ಮಾಡೋದಲ್ಲಿ?
ಹಾಂ ರೀ, ಟಮಾಟ ಟಮಾಟೆ.
ಏನ್ ಎಲ್ಲ ನೀವ ಮಾಡೋದು?
ಪಾಯ್ಕಾನೆ ತೊಳ್ಯಾಕ ಹೋಗ್ತಾರ.
ಪಾಯ್ಕಾನಿದು ಎಲ್ಲ ತೊಳಿದ?
ಪೈಕನ್ ತೊಳ್ಯಾಕ
ಹ್ಮ್
ಎಲ್ಲ ರೀ.
ಹ್ಮ್ ಏ ಪಾಯ್ಕಾನಿ ನೀನ ತೊಳಿತಪ್ಪ?
ಪೈಕನ್ ಹೋಯ್ತಾನ್ರಿ.
ಇವನ್ರಿ ಇವನ್ರಿ.
ಯಾವಾಗ ತೊಳೆದಿರ?
ಆ ಕಸ ಹುಡ್ಗಾಕ ನಮ್ಮ
ಕಸ ಹುಡ್ಗಾಕ್ ಒಟ್ಟು ಕಸ ಹುಡ್ಗುದು, ಪಾಯ್ಕಾನಿ ತೊಳೆದು, ಅಡಿಗೆ ಮಾಡೋದು, ಇವ್ರ ಹೆಸರಿಗೆ ಮಾತ್ರ ಅಲ್ಲಿ ಕೆಲ್ಸಕ್ಕೆ ಅದಾರ, ಮತ್ತೆ ಅದಕ್ಕೂ ಇಲ್ಲ.
ಎಲ್ಲ ನಾವ ಟೇಬಲ್ ಅಂದ್ರೆ ಹಿಡಿದು ನಾವು ಮಾಡಿದ್ರ ಎಲ್ಲ ರೀ.
ಹ್ಮ್.
ಮಿಕ್ಸರ್ ನಾವ್ ಹಾಕ್ತಾರ ಇಲ್ಲಿ ಒಳಗಿನ ರೀ.
ಏಕು ಜನ ನಮ್ದಾರಿ ಎಲ್ಲ ರೀ.
ಆ ಫ್ರಿಜ್ ಕೆಟ್ಟೈತೆ ಅಂತ ಇವನ್ ಮ್ಯಾಗ ಇವನ್ ಹೆಸರು ಮೇಲೆ ಬಂದಿರ್ತಾರ.
ಆ ಆ ಒಂದಿಟ್ಟು ಅಲ್ಲಿ ಒಳಗೆ ಕೆಲಸ ಮಾಡಕ್ ಹೋದಿದ್ದಕ್ರಿ ಇವ್ನು ರೀ ಫ್ರಿಜ್ ಕೆಡ್ಸ್ಯಾನಂತ್ರಿ ಇವನು.
ಫ್ರಿಜ್ ಕೆಡ್ಸೈತೆ ಇವನ್ ಹೆಸರು ಮಾಡ್ಕೊಂಡು.
ಇವನ್ ಮ್ಯಾಲ ಹೆಸ್ರ ಮೇಲೆ ಹೋಗ್ಕೊಂಡ್ರಿ.
ಬರೇ ಮಾತ್ರ ಇವ್ರ ಕಲ್ರಿ ಕಲ್ರಿ.
ಹ್ಞೂ.
ರಮ್ಯಾ.
ಎದಕ್ಕೆ ಬಡದ್ರ?
ಹಾಂ.
ಎದಕ್ಕೆ ಬಡದ್ರು?
ಅವ್ನು ತೆಗ್ದಾಕ್ರದಾರ ರೀ, ಕಾಯಿಪಲ್ಲೆ ಸಕ್ಕರೆ ಹೋಗ್ಲಕ್ಕ ರೀ.
ಹ್ಞೂ. ಹೋಗ್ಲಾರ್ದಕ್ಕೆ ಅಟ್ಕೆರ್ ಬಡಿದು ಎರಡು ಯಾವಾಗ ಬಡದಾರ?
ನೀವು ಮೊದಲು ಹೋಗ್ತಿದ್ರಿ ಈಗ ಹೋಗೋಣ ರೀ.
ಯಾವಾಗ ಬಡದ್ರಪ್ಪ?
ಅವಾಗ ಅದೇ ಸುದ್ದಿ ಮೊದಲ ರೀ.
ಬಿಡ್ಕಿಂತ ಮೊದಲು
ಹ್ಞೂ.
ಒಂದು ತಿಂಗಳ.
ಇವರ ಬಡದಾರಲ್ಲ.
ಹಾಂ ರೀ.
ಮತ್ತು ಮತ್ತೇನು ಸಮಸ್ಯೆ? ಅಳವಾರ ಅಳವಾರ ಆ ಒಂದೇ ಕಾರಣಕ್ಕೆ ಬಡದು ಏನು ದಿನ ರೀತಿ ಬೈದು ಬಡಿಯೋದು, ಯಾರಿಗಾರ ಹೇಳ್ರಂದ್ರೆ ಅನ್ಸೋದು,
ಬಡಿದು ಬಡಿದು.
ಬಡಿದೇನೆ.
ಬರೀ ಅನ್ಸೋದು.
ಎಲ್ಲ ಅನ್ಸರ ಭಾಳ ಹಿಂಗೆ ಬಂದಂಗೆ ಬಂದಾಗ ಅಷ್ಟೇ.
ಈಗ ನೀವು ನಿಮ್ಮ ಬಂದಿರ್ತಾರೆ ಅವಾಗ ಹೇಳ್ದನ ಎಲ್ಲಾನು ಬೈ ಬೈತಾರೆ ಮಿಸ್ ಹೋಗಿ.
ಹ್ಞೂ ಹ್ಞೂ ನೀ ಬೈಯೋದು, ನೀ ಅಳಬೇಡ.
ಹಾಂ ರೀ.
ಏ ಗುರುಗಳ ಬರ್ರಿ.